ಅವ್ರ ಅವನಲ್ಲ.
ಹಾ.
ಸ್ವಲ್ಪ ಸೌಂಡ್ ಬಿಟ್ಟು ನಿಂದರೆ ರೊಟ್ಟಿ ಮಾಡಕ್ ಬರ್ತೈತಿ.
ಯಾಕ ಕೇಳು, ಯಾಕ ನಾವು ರೊಟ್ಟಿ ಮಾಡಿ ಹಾಕದಲ್ಲೇ ನಿಮ್ಮ ರೊಟ್ಟಿ ಗಟ್ಟಿ ಗಟ್ಟಿ ಇರೋದು. ಈಗ ಅದಾವ ತಡಿ, ನಾ ಹೇಳ್ದೆ ಕೇಳ.
ಅಲ್ವಾ?
ಅವಾಗ ಹಿರಿಯ ನೋಡಲ್ಲ ಮಾವ, ಪಾಳೆನೇ ಬಂದಿಲ್ಲ ನಿಂದು. ಪಾಳೆ ಬಂದ್ರು ನಿಗುದಿಲ್ಲ.
ಇಲ್ಲ, ಪಾಳ್ಯಾಕ ಕುಂತಾನ ನಮ್ಮ ಬಸಪ್ಪ ಕಾಕ ಕುಂತಾನ ಇಲ್ಲ.
ಎಲ್ಲಿದೆ ಬಸ್ಸ?
ಇಲ್ಲ ಅದ ನೋಡು.
ಒಲ್ಲೆವಯ್ಯವ, ಹಳೆ ಕೊಳೆ ಗೂಡ ಅಂದಾರ ಒಲ್ಲೆ. ಕೇಳು.
ಅವೇ ಬಾಯಿಲೆ ಹುಂಚಿ ಗಿಡ ಮುಪ್ಪ ಅಂದ್ರೆ ಹುಳಿ ಮುಪ್ಪಲ್ಲ ಅಂತ.
ಅದಕ್ಕ ಹಿರಿಯರ ಏನೋ ತಿಳಿದಾರ ಒಂದ್ ಮಾತು ಹೇಳ್ಯಾರ.
ಏನಂತ?
ಅಡವ್ಯಾಗ ಅಡಿಕೆ ಹೊಡಿಬಾರ್ದಂತ ಮುದುಕಗ್ ಮದ್ವಿ ಮಾಡ್ಬಾರ್ದು.
ಮುದುಕೋಗಿ ಮದುವೆ ಮಾಡಿದ್ರ?
ಅಡವ್ಯಾಗ ಅಡಿಕೆ ಹೊಡೆದ್ರ ಅಡವಿ ಪಾಲು, ಮುದುಕಗ್ ಮದ್ವಿ ಮಾಡಿದ್ರೆ ಇವ್ರ ಪಾಲು. ಹ್ಮ್.
ನೋಡ, ಏನಿದ್ರು ಮುದೇರ್ತಕ್ಕ ಇರೋದೆಲ್ಲ.
ಆದ್ರೂ ನಮ್ಮ ಮುದುಕರ್ನ ಲವ್ ಮಾಡ್ತೀನಿ.
ಯಾಕೆ ಹೇಳ? ಆಸ್ತಿ ಬಾಳ ಇರುತ್ತೆ.
ಅವ್ರ ಹೆಸರ ಮೇಲೆ ಎಂಟು ಎಕರೆ ಹತ್ತು ಎಕರೆ ಹೊಲ ಇರ್ತೀನಿ. ಲೇ ಬಾಂಡ್ಲಿ ಸುಳ ಮಗ, ನಾನೇ ತುಳ್ದಂಗ ತುಳಿದು ಬಿಡ್ತೀನಿ. ಓ, ಇವ್ ನನ್ನ ಪಾರ್ಟಿ.
ಏ.
ಹೊಟ್ಟೆ ಕಿಚ್ಚು ನನ್ನ ಪಾರ್ಟಿ.
ಇಲ್ಲಿ ಬಾಯಿಲೆ, ಇಲ್ಲಿ ಬಾಯಿ. ಯಾವ ಯಾರು ಹೇಳ್ಬೇಡ್ರಿ ದಯವಿಟ್ಟು.
ಹಾ.
ರೊಟ್ಟಿ ಮಾಡಕ್ ಬರ್ತಿಲ್ಲ?
ಆ, ಕೇಳ್ರಿ, ಮಾಡ್ತೀನಿಲ್ಲ. ಹ್ಞೂ ಅನ್ರಿ, ಮರ್ಯಾದೆ ಬೇಕು ನೀವು.
ನಿಮ್ಮವ್ ಎಲ್ಲಿದ ಈಗ ಹೇಳ್ತೀನಿ.
ಹಾ, ಕೇಳ್ಬೇಕಾರ ರೊಟ್ಟಿ ಮಾಡ್ತೀನಿ.
ನಿಮ್ಮವ್ ಎಲ್ಲಿದ ತೋರ್ಸ.
ನಮ್ಮ ಇಲ್ಲಿ ಕುಂತಲ್ಲ ನೋಡಲ್ಲಿ, ಅಲ್ಲಿ ಕುಂತಾಳ.
ಹೌದಾ?
ನೋಡಲ್ಲಿ, ಸೆರಗ್ ತಲೆ ಮೇಲೆ ಹೊತ್ಕೊಂಡು ಕುಂತಾಳ ನೋಡಲ್ಲಿ.
ಈಕೆ ನಿಮ್ಮವ್ವ?
ಅಲ್ಲಿ ಕುಂತಾಳ ಆಯ್ತು ನೋಡಲ್ಲಿ.
ನಿಮ್ಮ ಅಪ್ಪ ಎಲ್ಲಿ ಅದಾನ ಹೇಳ.
ವೆಂಕಟರಮಣ ಗೋವಿಂದ. ಇಷ್ಟು ಮಂದಿ ಗಾಯಕರದಾರ, ಸುಮ್ಮ ಕರ್ಸಿರಲ್ಲ ನಮಗ.
ಇಲ್ಲಿ ಕೇಳಿಲ್ಲ.
ಹಾ, ಹೇಳ.
ಆದ್ರ ಈ ಪೀಸ್ ಉದುರ್ಸ್ಬೇಕಂದ್ರ ಬಹಳ ಕಷ್ಟಪಟ್ಟಿರಿ ಅಪ್ಪ.
ಯಾಕ?
ನಿಮ್ಮವ್ವ.
ಅಯ್ಯ, ಮತ್ತಿನ್ನೇನ?
ಸಣ್ಣದ ಇದು ತುಂಬಿದ ಬ್ಯಾರ್ಲಾಗೈತಿ.
ಆಯ್, ನಾ ಫಸ್ಟಿಗೆ ನಿನ್ನ ಮನಿಗೆ ಬರ್ಬೇಕಾದ್ರೆ ತಳ್ಳಗ ಬೆಳ್ಳಗ ಇದ್ದೆ.
ಸರಿ. ಅಂದ್ರ ಮನೆ ಅಲ್ಲ, ನಿಮ್ಮ ಅಪ್ಪನ ಮನೇಲಿ ಕೂಳು ತಿಂತಿದ್ದಿ, ತಾಳಗ ಇದ್ದಿ.
ಯಾವಾಗ ನಾಲ್ಕು ಹಡದ್ ಕೊಟ್. ಹಾ. ಹಾ.
ಈಗ ನಮ್ಮ ಮನ್ಯಾಗ ಸಿಕ್ಕಿತ ಸಿಗಕ್ಕಿಲ್ಲ ಅಂತ ತಿಂತಿದ್ದಿ, ಹೌದಿಲ್ಲ?
ಹಾ, ಸರಿ.
ಸರಿ, ಬಾಯ್.
ಹಾ.
ಒಂದು ಸೇರಿ ಹಿಟ್ಟಿಗೆ ರೊಟ್ಟಿ ಎಷ್ಟಾಕವ ಹೇಳು.
ಹಾ.
ಯಾರು ಹೇಳ್ಬೇಡ್ರೆ. ನಿಮ್ಮ ಮನೆದೇವ್ರ ಆಣೆಗೈತಿ.
ಏ ಸೊನ್ನಿ ಮಾಡಿ. ಬೇ ಯಾವ ಬೇ ಚಿಗವ, ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡಿ.
ಹಾ ಹಾ, ಏನಿಲ್ಲ.
ಹತ್ತು.
ಹತ್ತ?
ಕೇಳ್ಬೇಕು. ಹತ್ತು ಹತ್ತು.
ಹತ್ತಕ್ಕವ? ಹಾ, ಮನುಷ್ಯರ್ ತಿನ್ನವಲ್ಲವು ಅವು. ಪರ್ಶು ಕೊಟ್ಟು ಕೊಟ್ಟ ಹಿಡ್ದಾವ ಈ ದಮ್ಮಾಗ.
ಯಾವ ಬೇ ಯಾವ ಮಂದಿ ಮಾತು ಕೇಳಿ ಮನಿ ಕೇಳ್ತೆ ಅಂತ ಹೇಳಲಿಲ್ಲ, ಫಸ್ಟ್ ಹೇಳಂದೀನಿ. ಎಸ್.
ಆದ್ರ ಪಲ್ಲವಿ ಬಾಳ ಚಂದ ಕಾಣಕತ್ತಿ ನೋಡು.
ಕೇ ಕೇ.
ಆ? ಅಲ್ಲಿ ಅದಾವ.
ನಮ್ಮವ್ವ ಅಲ್ಲೊಬ್ಬಕ್ಕಿದಾಳ, ಅಲ್ಲಿ ನೋಡಿ, ಇಲ್ಲೊಬ್ಬ ಕುಂತಾಳ ಆಗ.
ಎತ್ತಿ ಬಾಯಿಲಿ. ನಮ್ ತಮ್ಮ ಮನ್ಸಿಗೆ ಬಂದಾನ ನೀನು?
ಹಾ?
ಯಾರು
ಹಂಗ ಆ ಅಲ್ಲಿ ಕುಂತಾಳ ನೋಡ್ಸ್ಕಾರ ಗೊತ್ತು.
ಯಾರು? ಯಾವ ದೇವ್ರಿಗೆ ಒಪ್ಪತ್ತಿಟ್ಟು ಅಡ್ದಿ ಯಾವ ಇದನ್ನ?
ಮೌಲಾ ಸಾಬಗ.
ಹಾ.
ಮೌಲಾ ಸಾಬ.
ಮೌಲ ಸಾಬಗ ನಡೆದಲ್ಲಕ್ಕಿ, ಮ್ಯಾಲಿನ ಸಾಬಗ ಹರ್ದಾಳಕ್ಕಿ. ಅವೇ, ನೀ ಇಷ್ಟು ಗುಂಡಗ ದಪ್ಪಗಾಗಕ ನಿಮ್ಮ ಅವ್ವ ನಿನ್ ಮೋಸ್ಟ್ಲಿ ಹಾಲಲ್ಲಿ ಹೇಲಾಕಿ ಕುಡಿಸಿರ್ಬೇಕು.
ನಾಯಿ ಅದು ಯಾ ಯಾಲಕ್ಕಿ ಯಾಲಕ್ಕಿ.
ಏ ಅದ ಏಲಕ್ಕಿ.
ಅವ್ವ, ಆ ಹಾಲು ಕುಡಿಯಲ್ಲ ಒಂದ.
ಏಲಕ್ಕಿ ಏಯವ್ವ, ಏಲಕ್ಕಿ.
ಆ, ನಮ್ಮಂಗ ಹಾಲು ಕುಡೀರಿ, ಗುಂಡಗಕ್ಕಿರಿ, ದಪ್ಪಗಕ್ಕಿರಿ, ಶಕ್ತಿ ಬರ್ತೈತಿ,
ಬ್ಯಾಡವ, ನಾಳೆ ನಾಲ್ಕು ಮಂದಿ ಹೊರಬೇಕಂದ್ರೆ ಬೇಯ್ಬಾರ್ದು.
ಶಕ್ತಿ ಬರ್ತೈತಿ, ತಾಕತ್ ಬರ್ತೈತಿ. ಅದನ್ನ ಬಿಡ್ತಾವ, ಬ್ರ್ಯಾಂಡ್ ಬಂದ್ಬಿಡ್ತೈತಿ.
ಬಾಳ ಬಾಳ ಗುದ್ದಾಡ್ಯಾರ್ರಿ ಈ ಪೀಸ್ ಉದುರ್ಸ್ಬೇಕಾದ್ರ.
ಕರೆ ಐತೆ.
ಲೇ ಮಗನ, ಆಗ್ಲೇ ಇಂದ ತೊಡ್ಕೊಂಡಿನೇನ ನಿಮ್ಮ ಹುಡುಗರದಾರಂತ ಬಚಾವಾಗಿನಿ.
ಆದ್ರ ಬಾಳ ಚಂದ ಕಾಣಕತ್ತಿ ಪಲ್ಲವಿ.
ಎದರಾಗ?
ಎಲ್ಲಾದ್ರೂ.
ತಡಿ, ಹಾಡ್ತೀನಿ ಹಿರಿಯರ ಸಂಬಂಧ ಒಂದ.
ಏ ತಡಿಯ, ಇಲ್ಲಿ ಬಾ ಇಲ್ಲಿ. ನಾ ಡ್ರೈವರ, ಈಕಿ ನಿಮ್ಮ ಲವ್ವರ.
ಏ, ನೀ ಡ್ರೈವರ, ನಾ ಲವ್ವರ, ಇವ್ರು ಅಷ್ಟ್ರು ಕಿನ್ನರ. ಅದಕ್ಕ ಕನ್ನಡ ಸಾಲಿ ಬಾಗಲಾಕ್ಯಾವಲೆ. ಬರ್ರಿ ಇಲ್ಲಿ, ಒಂದರಿಂದ ಮೂವತ್ತರ ತನ ಮಗ್ಗಿ ಹೇಳ್ರಿ ನೋಡು. ಹ್ಮ್.
ಒಂದರಿಂದ ಮೂವತ್ತರ ತನಕ ಹೇಳಿದ್ವಿ ಅಂದ್ರೆ ಶೆಡ್ಡಿಗೆ ಹೋಗಿ
ಆ? ತಡಿ, ಶೆಡ್ಡಿಗೆ ಹೋಗಾಕ ನಿಮ್ಮ ಚಡ್ಡಿ ಗಟ್ಟೆದಾವ ನೋಡ್ರಿ ಫಸ್ಟ್.
ನೋಡ, ಇಲ್ಲಿ ಕೇಳಿಲ್ಲ.
ಹ್ಮ್.
ಈಗ ಶೆಡ್ ಇಲ್ಲ, ಒಟ್ಟ ಪ್ಯಾಂಟ್, ಹೌದಿಲ್ಲ?
ಹ್ಮ್ ಹ್ಮ್.